ನನ್ನ minivlogಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ನನ್ನ ಸ್ಕಿನ್ ಬಗ್ಗೆ ಹಾಗೂ ನನ್ನ ಆಕ್ನಿ ಸ್ಕಾರ್ಸ್ ಅಥವಾ ಏನಂತಾರೆ acne pores, sorry open pores, acne scars, acne marks ಬಗ್ಗೆ. ನನ್ನ ಮುಖ ಇವಾಗ ಏನ್ ನೋಡ್ತಿದ್ದೀರಾ, ಈ ತರ ಕಂಪ್ಲೀಟ್ಲಿ ನನ್ನ ಮುಖ ಇರ್ಲಿಲ್ಲ. ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ. ಈ ತರ ನನ್ನ ಮುಖ ಇರ್ಲಿಲ್ಲ, ಫುಲ್ ಕೆಟ್ಟು ಅಧ್ವಾನ ಆಗೋಗ್ಬಿಟ್ಟಿತ್ತು. ಎಲ್ಲಾ ಕಡೆ ಪಿಂಪಲ್ಸ್, ಎಲ್ಲಾ ಕಡೆ ಪಿಂಪಲ್ ಮಾರ್ಕ್ಸ್, ಫುಲ್ ಹೋಳು ಹೋಲ್ ಹೋಲ್ ಹಳ್ಳ ಆ ತರ ಆಗ್ಬಿಟ್ಟಿತ್ತು. ಯಾವಾಗ ಒಂದು ಟೂ ಇಯರ್ಸ್ ಬ್ಯಾಕ್ ಅನ್ಸ್ತದೆ, ಟೂ ಇಯರ್ಸ್ ಬ್ಯಾಕ್ ಇಂದ ಸ್ಟಾರ್ಟ್ ಆಗಿದ್ದು. ಫುಲ್ಲು ನನ್ಗೆ ಆ ತುಂಬಾ ಅದರಿಂದ ಸಫರ್ ಮಾಡ್ಬಿಟ್ಟಿದೀನಿ. ಆ ಇವಾಗ ಈಗ ಏನ್ ನೋಡ್ತಿದ್ದೀರಾ, ಈಗಲೂ ಕಂಪ್ಲೀಟ್ ಆಗಿ ಅದು ಹೀಲ್ ಆಗಿಲ್ಲ, ಇನ್ನ ಹೀಲ್ ಆಗ್ತಾ ಇದೆ, ಆಗುತ್ತೆ ಅಂತ ನನಗ್ ನಂಬಿಕೆ ಇದೆ. ಮತ್ತೆ ಅಲ್ಲೊಂದ್ ಇಲ್ಲೊಂದ್ ಮಾರ್ಕ್ಸ್ ಇದೆ, ಅದು ನೋ ಪ್ರಾಬ್ಲಮ್, ಅದನ್ನು ಕಮ್ಮಿ ಮಾಡ್ಕೋತೀನಿ ನಾನು, ಕಂಪ್ಲೀಟ್ ಆಗಿ ಹೋಗಿಸ್ಕೋತೀನಿ. ಇಲ್ಲೊಂದ್ ಪಿಂಪಲ್ ಬಂದಿದೆ, ಇದೇನ್ ಮ್ಯಾಟ್ರ್ ಆಗಲ್ಲ. ಮುಖ ತುಂಬಾ ಪಿಂಪಲ್ಸ್ ಇದ್ದವ್ರಿಗೆ ಒಂದೇ ಒಂದ್ ಪಿಂಪಲ್ ಬಂದ್ರೆ ಏನು ಅನ್ಸಲ್ಲ ಬಿಡಿ, ಅದು ಹೋಗುತ್ತೆ. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ನಿಮಗಿದ್ರೆ ನನ್ನ ಆಕ್ನಿ ಫೋಟೋ ಅಟ್ಯಾಚ್ ಮಾಡಿದ್ರೆ ನಿಮಗ್ ಗೊತ್ತಾಗುತ್ತೆ, ಹೇಳಿದ್ರೆ ಗೊತ್ತಾಗಲ್ಲ. ಫೋಟೋ ಅಟ್ಯಾಚ್ ಮಾಡ್ತೀನಿ, ಹೋಗಿ ನೋಡ್ಕೊಂಡ್ ಬನ್ನಿ. ನೋಡಿದ್ರಲ್ವಾ, ಇಷ್ಟು ನನ್ನ ಮುಖ ಕೆಟ್ಟು ಅಧ್ವಾನ ಹೋಗ್ಬಿಟ್ಟಿತ್ತು. ಅದನ್ನ ನಾನು ಹೇಗ್ ಸರಿ ಮಾಡ್ಕೊಂಡೆ, ಮತ್ತೆ ಅದಕ್ಕೆಲ್ಲ ನಾನು ಏನೇನ್ ನನ್ನ ಲೈಫಲ್ಲಿ ಚೇಂಜಸ್ ಮಾಡ್ಕೊಂಡೆ, ನನ್ನ ರುಟೀನ್ ಅಲ್ಲಿ ಏನೇನ್ ಚೇಂಜ್ ಮಾಡ್ ಚೇಂಜ್ ಮಾಡ್ಕೊಂಡೆ ಅಂತ ತಿಳ್ಕೊಳ್ಳೋ ಆಸಕ್ತಿ ನಿಮ್ಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ಆಮೇಲೆ ಲಾಂಗ್ ವಿಡಿಯೋ ಮಾಡ್ಬೇಕಾ ಅಥವಾ ಶಾರ್ಟ್ ವಿಡಿಯೋದಲ್ಲೇ ಹೇಳಿ ಎಲ್ಲ ಮುಗಿಸ್ಬೇಕಾ ಮುಗಿಸ್ಬೇಕಾ ಅಂತಾನು ಹೇಳಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ವಿಷಯ ಇಷ್ಟೇ. Thanks for watching, bye.